ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಮೂರು ಮೀನು ಮತ್ತು ಒಬ್ಬ ಮೀನುಗಾರ. ಒಂದು ದೊಡ್ಡ ಕೊಳದಲ್ಲಿ ಅನೇಕ ಮೀನುಗಳು ವಾಸಿಸುತ್ತಿದ್ದವು. ಈ ಎಲ್ಲ ಮೀನುಗಳಲ್ಲಿ ಮೂರು ಮೀನುಗಳು ಉತ್ತಮ ಸ್ನೇಹಿತರು. ಅವರು ಯಾವಾಗಲೂ ಒಟ್ಟಿಗೆ ಇರುತ್ತಾರೆ. ಅವರು ಎಂದಿಗೂ ಪರಸ್ಪರ ಒಬ್ಬರ ಬದಿಯನ್ನು ಬಿಡುವುದಿಲ್ಲ. ಒಂದು ದಿನ ಈ ಕೊಳಕ್ಕೆ ಒಬ್ಬ ಮೀನುಗಾರ ಬರುತ್ತಾನೆ. ಬಹಳಷ್ಟು ಮೀನುಗಳನ್ನು ನೋಡಿ ಅವನು ಇತರ ಮೀನುಗಾರರನ್ನು ಬಲೆ ಬೀಸಲು ಆಹ್ವಾನಿಸುತ್ತಾನೆ. ಆಗ ಈ ಮೂರು ಮೀನುಗಳು ಮೀನುಗಾರರ ಕೈಗೆ ಸಿಕ್ಕಿ ಸಾಯುವ ಚಿಂತೆ ಶುರುವಾಗುತ್ತದೆ. ಅವರಲ್ಲಿರುವ ಬುದ್ಧಿವಂತ ಮೀನು ಹೇಳುತ್ತದೆ, ನಾವು ಇನ್ನೊಂದು ಕೊಳವನ್ನು ಹುಡುಕಬೇಕು ಮತ್ತು ಬೇಗನೆ ಇಲ್ಲಿಂದ ಹೋಗಬೇಕು. ಒಂದು ಮೀನು ಒಪ್ಪಿದರೆ ಇನ್ನೊಂದು ಈ ಕೊಳ ತಮ್ಮ ಮನೆಯೆಂದು ಭಾವಿಸಿ ಹಿಂಜರಿಯುತ್ತದೆ. ನಾವು ಹೇಡಿಗಳಂತೆ ವರ್ತಿಸಬಾರದು, ಈ ಕೊಳ ನಮ್ಮ ಮನೆಯೆಂದು ಅದು ಹೇಳುತ್ತದೆ. ಇತರ ಎರಡು ಮೀನುಗಳು ತಮ್ಮ ಸ್ನೇಹಿತನನ್ನು ಮನವೊಲಿಸಲು ಪ್ರಯತ್ನಿಸುತ್ತವೆ, ಆದರೆ ಅವು ವಿಫಲಗೊಳ್ಳುತ್ತವೆ. ಆದ್ದರಿಂದ ಅವರು ಬೇರೆಯಾಗಲು ನಿರ್ಧರಿಸುತ್ತಾರೆ ಮತ್ತು ಹೊಸ ಕೊಳವನ್ನು ಹುಡುಕುತ್ತಾರೆ. ಮರುದಿನ ಮೀನುಗಾರರು ಬಂದಾಗ ಕೊಳವನ್ನು ಬಿಡಲು ಇಷ್ಟಪಡದ ಮೀನು ಬಲೆಗೆ ಸಿಕ್ಕಿ ಹಾಕಿಕೊಂಡು ಸಾಯುತ್ತದೆ. ಸ್ನೇಹಿತರೆ, ಈ ಕಥೆಯ ನೀತಿ, ನಾವು ಯಾವಾಗಲೂ ದೊಡ್ಡ ಚಿತ್ರವನ್ನು ನೋಡಿ ಮತ್ತು ಬಿಕ್ಕಟ್ಟಿನ ಸಂದರ್ಭಗಳಲ್ಲಿ ತಾತ್ಕಾಲಿಕ ಬಾಂಧವ್ಯವನ್ನು ಬಿಡಬೇಕು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕತೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.